ಬನ್ನಿ ನೋಡೋಣ. ನೀನಲ್ಲ, ನಿಮ್ಮಪ್ಪನ ಕೈಲೂ ನನ್ನ ಟಚ್ ಮಾಡಕ್ಕಾಗಲ್ಲ ಹೀಗಂತ ಸಂಸದ Sudhakarಗೆ ಶಾಸಕ Pradeep Eshwar ಡಿಚ್ಚಿ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ Pradeep Eshwar, Sudhakar ಒಬ್ಬ ಕೋವಿಡ್ ಕಳ್ಳ, Sudhakarನನ್ನ ಜೈಲಿಗೆ ಹಾಕುವವರೆಗೂ ಬಿಡಲ್ಲ, ತಾಕತ್ತು ದಮ್ಮು ಇದ್ರೆ ಬಚಾವಾಗು ನೋಡೋಣ ಎಂದು ಏಕವಚನದಲ್ಲೇ ಸವಾಲ್ ಹಾಕಿದ್ದಾರೆ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಏಳರಿಂದ ಎಂಟು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ಸಂಸದರು ಖರ್ಚು ಮಾಡಿ ಕಾಂಗ್ರೆಸ್ ಸದಸ್ಯರನ್ನ ಖರೀದಿ ಮಾಡಿದ್ದಾರೆ. ಹೆಣಗಳ ಮೇಲೆ ದುಡ್ಡು ಮಾಡಿ ನಗರಸಭೆ ಚುನಾವಣೆಯಲ್ಲಿ ಹಾಕಿದ್ದಾರೆ. ನಮ್ಮ ಬಳಿ ಹಣ ಇಲ್ಲ, ನಿನ್ನ ಅಖಾಡದಲ್ಲಿ ಬಂದು ನಾನು ನಿನ್ನನ್ನ ಹೊಡೆದಿದ್ದೇನೆ, ನಾನು ಒಬ್ಬ ಗಂಡಸು, ಮುಂದಿನ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತೇನೆ ಎಂದು ಹೇಳಿದರು.
ಸಂಸದ Sudhakarಗೆ ಶಾಸಕ ಪ್ರದೀಪ್ ಈಶ್ವರ್ ನೇರವಾಗಿಯೇ ಸವಾಲ್ ಹಾಕಿದ್ದಾರೆ. ಕೋವಿಡ್ ಕಳ್ಳ ಸುಧಾಕರ್ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೀನಲ್ಲ, ನಿಮ್ಮಪ್ಪನ ಕೈಲೂ ನನ್ನ ಟಚ್ ಮಾಡಕ್ಕಾಗಲ್ಲ ಎಂದು ಸಂಸದ Sudhakarಗೆ ಶಾಸಕ ಪ್ರದೀಪ್ ಈಶ್ವರ್ ಡಿಚ್ಚಿ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ ಪ್ರದೀಪ್ ಈಶ್ವರ್, ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಸುಧಾಕರ್ನ ಜೈಲಿಗೆ ಹಾಕುವವರೆಗೂ ಬಿಡಲ್ಲ, ತಾಕತ್ತು ದಮ್ಮಿದ್ರೆ ಬಚಾವಾಗು ನೋಡೋಣ ಅಂತ ಏಕವಚನದಲ್ಲೇ ಸವಾಲ್ ಹಾಕಿದ್ದಾರೆ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಏಳೆಂಟು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ಸಂಸದರು ಖರ್ಚು ಮಾಡಿ ಕಾಂಗ್ರೆಸ್ ಸದಸ್ಯರನ್ನ ಖರೀದಿ ಮಾಡಿದ್ದಾರೆ. ಹೆಣಗಳ ಮೇಲೆ ದುಡ್ಡು ಮಾಡಿ ನಗರಸಭೆ ಚುನಾವಣೆಯಲ್ಲಿ ಹಾಕಿದ್ದಾರೆ. ಹಣ ಇಲ್ಲ, ನಿನ್ನ ಅಖಾಡದಲ್ಲಿ ಬಂದು ನಾನು ನಿನ್ನನ್ನ ಹೊಡೆದಿದ್ದೇನೆ, ನಾನು ಒಬ್ಬ ಗಂಡಸು, ಮುಂದಿನ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತೇನೆ ಎಂದು ಮಾತಿನ ಪ್ರಹಾರ ನಡೆಸಿದ್ರು.
ಇಲ್ಲ, ಶಾಸಕರಾಗಿ ಇರೋದಿಲ್ಲ ಅಂತೇಳಿ
ಯಾರಂತೆ?
ದೇಶ ರಾಜ್ಯ ಎಲ್ಲೂ ಬಿಡಲ್ಲ ಅಂತೆ ಸರ್
ಸಂಸದರು ಸುಧಾಕರ್
ಯಾರು?
ಸಂಸದರು ಹೇಳಿದ್ರು.
ಅವರೇ.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತ ಹೇಳಿ. ಮಿಸ್ಟರ್ ಎಂ ಪಿ, ನೀವಲ್ಲ ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನನ್ನು ಒಳಗ್ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ. Thank you so much.
ನಿಮ್ಮ ನಿಮ್ಮ ಡ್ಯಾನ್ಸು, ನಿಮ್ಮ ಮಾತುಗಳೇ ಅವರಿಗೆ ಪ್ರತಿಯೊಂದು ಕೂಡ ಆಹಾರ ಆಗ್ತಾ ಇದೆ ಅಂತೆ ಸರ್.
ಏ ಸುಧಾಕರ್ ಒಬ್ಬ ಕೋವಿಡ್ ಕ ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ, ಅದ್ ಹೆಂಗ್ ಕಾಪಾಡ್ಕೊಂಡ್ರೆ ಕಾಪಾಡ್ಕೊಳಕ್ ಹೇಳಿ.
ಯಾವ ರೀತಿ ಆಮಿಷಗಳು ಒಳಗಾಗಿ ಸರ್ ಇವತ್ತು ಸದಸ್ಯರುಗಳು ಅಂತ?
ಏ ನೋಡ್ರಿ, ಏಳೆಂಟು ಕೋಟಿ ಖರ್ಚು ಮಾಡಿದಾನ ಮನುಷ್ಯ, ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು ಏಳೆಂಟು ಕೋಟಿ ಸಂಪಾದಿಸಿದಾನೆ.
ಹ್ಮ್ ಹ್ಮ್ ಹ್ಮ್
ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ. ನಿನ್ನ ಅಖಾಡದಲ್ಲಿ ಬಂದೆ ನೀನು ಹೊಡೆದಿರೋದು ನಾನು. ನಾನು ಇವತ್ತು ನಂಬರ್ ಗೇಮ್ ನಮ್ಮ ಕಡೆ ಇರಲಿಲ್ಲ, ನಿಮಗೂ ಗೊತ್ತಿತ್ತು. ಹತ್ತೊಂಬತ್ತು ಆ ಕಡೆ ಇತ್ತು, ಹದಿನಾರು ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಆ ಕಡೆ ಕಿಳಿಬೇಕಾಗತ್ತೆ.
ಎಮ್ ಎಲ್ ಸಿಗಳು ಕೆಲ್ಸಕ್ಕೆ ಬರ್ದವ್ರ ಮಾತು ಕೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದಾರೆ, ಅವ್ರಿಗೇನು ಗೊತ್ತಾಗಲ್ಲ
ಏನಾಯ್ತು?
ಸರ್,
ಏ ಬಿಡ್ರಿ
ಅಷ್ಟೊಂದು
ಹೋದ್ ಸಲ ಇದೆ ಸರ್, ನಾನು ಹೇಳ್ತೀನಿ ಅದಕ್ಕೆ.
ಹಾ,
ಹೋದ್ ಸಲ ರಾತ್ರೋ ರಾತ್ರಿ ವೈ ಎನ್ ನಾರಾಯಣಸ್ವಾಮಿ ಅವರು ಓಟ್ ತಂದ್ರು, ಅವಾಗ ಯಾರು ಇರ್ಲಿಲ್ವಾ? ಅವ್ರು ಅವ- ಅವ- ಅವಾಗ ಏನಾಗಿದ್ರು ಇವರು? ಹಾಗೇನಾಗಿದ್ರು ಸರ್? ಅದು ಅದನ್ನೇನಾದ್ರು ರಾತ್ರಿ ಒಂದೇ ದಿವಸದಲ್ಲಿ ತಂದ್ರು ವೈ ಎನ್ ನಾರಾಯಣಸ್ವಾಮಿ ಅವರು. ವೈ ಎನ್ ನಾರಾಯಣಸ್ವಾಮಿ ಅವರು ಆರು ಕಡೆ ವೋಟ್ ಮಾಡಿದ್ರು. ಚಿತ್ರದುರ್ಗ, ದಾವಣಗೆರೆಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ತುಮಕೂರು, ಮಧುಗಿರಿ ನಮ್ಮಲ್ಲಿ ವೋಟ್ ಮಾಡಿದ್ರು. ಈಗ ಅವರು ಇದು ಮಾಡ್ಬೋದಾ?
ಹದಿನಾರು ಜನ ಇದ್ದು ಸೋತಿದ್ದು ಯಾಕೆ ಅಂತ ಹೇಳಿ ಸರ್.
ಯಾರು ಅಲ್ಲ
ಸರ್?
ಹದಿನಾರು ಜನ ಸದಸ್ಯರಿದ್ರು ಕೂಡ ಎಲ್ಲಿ ಎಡವಿದ್ರಿ ಅಂತ ಹೇಳಿ ಸರ್.
ಸರ್, ಅದು ಹೈಕೋರ್ಟ್ ಏನಾಗಿದೆ? ಇಲ್ಲ ಇಲ್ಲ ಒಂದ್ ನಿಮಿಷ, ಇಲ್ಲ ಇಲ್ಲ ಅದೇನಾಗಿದೆ ಅಂದ್ರೆ, ಈಗ ನಾವು ನೋಡಿ ಮೊದ್ಲಿಂದ ಐದು ಜನ ನಮ್ಮ ಕಡೆ ಇರ್ಲಿಲ್ಲ. ನಾನು ಪ್ರತಿ ಸಲ ಐದು ಜನನೇ ಬೈತಿದ್ದಿದ್ದು. ಅದು ಸುಮ್ಮನೆ ಕೆಲವರು ಜನರಲೈಸ್ ಮಾಡ್ತಿದ್ರು, ಆ ಐದು ಜನ ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಅಂತ. ಈಗ ಯಾರು ಕ್ರಾಸ್ ಔಟ್ ಮಾಡಿದ್ದಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ. ಅವರು ಹಣಬಲನ ಬಳಸಿದ್ದಾರೆ. ನಾವು ಒಂದು ವಿಷನ್ ಇಟ್ಕೊಂಡಿದ್ದೀವಿ, ನಗರಸಭೆನ ಕ್ಲೀನ್ ಮಾಡ್ತೀವಿ, ಮಾಡಿದ್ದೀವಿ. ನೋಡೋಣ ಹೈಕೋರ್ಟ್ ಜಡ್ಜ್ಮೆಂಟ್ ಏನ್ ಬರುತ್ತೋ.
ನಿಮ್ಮ ಜೊತೆ ಇದ್ದರೆ ಸದಸ್ಯರೊಬ್ಬರೇ ಕಣ್ಣೀರು ಹಾಕೊಂಡು ಹೋದ್ರು, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ.
ಇಲ್ಲ ಕರೆಕ್ಟು. ನೋಡಿ ಏನಾಗಿದೆ, ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮ್ಗಿಲ್ಲಪ್ಪ. ಎಣಗಳ ಮೇಲೆ ದುಡ್ಡು ಅವ್ರು ಮಾಡಿರೋದು.
ಹೆಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ. ಏಳೆಂಟು ಕೋಟಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ. ಮಾಡ್ಲಿ, ಜನ ನೋಡ್ತಾ ಇದ್ದಾರೆ. ಇನ್ನು ಹತ್ತು ತಿಂಗಳಿದೆ, ಮತ್ತೆ ನಾವು ಚುನಾವಣೆಗೆ ಜನರು, ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತಗೊಳಕ್ಕೆ. ಮೆಂಬರ್ಗಳ ಈ ಮೆಂಬರ್ಗಳು ಯಾರು ನನಗೂ ಅಷ್ಟು ಪರಿಚಯ ಇಲ್ಲ, ನಾನು ಮಧ್ಯದಲ್ಲಿ ಬಂದವನು ಆಗಿದೆ. Will learn lesson ಅಲ್ವಾ? ಇರ್ಲಿ, ನೋಡೋಣ. ನಾನು ನಮ್ಮ ಸದಸ್ಯರಿಗೆ ಹೇಳ್ತೀನಿ, ಅಂಬರೀಶ್ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಹೇಳ್ತೀನಿ, ಇದೇ ನಗರಸಭೆಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಕಾಲರಿಗೆ ಮಾಡ್ತೀನಿ. ಒಬ್ಬ ಗಂಡು ಎಮ್ ಎಲ್ ಎ ಆಗಿರೋದಂತ
ಶಾಸಕರಾಗಿ ಇರೋದಕ್ಕೆ ಬಿಡೋದಿಲ್ಲ, ಶಾಸಕರಾಗಿ ಇರೋದಿಲ್ಲ ಅಂತ ಹೇಳಿ
ಯಾರಂತೆ?
ದೇಶ ರಾಜ್ಯ ಎಲ್ಲೂ ಬಿಡಲ್ಲ ಅಂತ ಸರ್
ಸಂಸದರು
ಯಾರು?
ಸಂಸದರುಗಳು.
Sudhakar ಅವರೇ.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತ ಹೇಳಿ. ಮಿಸ್ಟರ್ ಎಂ ಪಿ, ನೀವಲ್ಲ, ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನ ಒಳಗ್ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ. Thank you so much.
ನಿಮ್ಮ ನಿಮ್ಮ ಡ್ಯಾನ್ಸು, ನಿಮ್ಮ ಮಾತುಗಳೇ ಅವರಿಗೆ ಪ್ರತಿಯೊಂದು ಕೂಡ ಆಹಾರ ಆಗ್ತಾ ಇದೆ ಅಂತ ಸರ್.
ಏ Sudhakar ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ. ಅದ್ ಹೆಂಗ್ ಕಾಪಾಡ್ಕೊಂತ ಕಾಪಾಡ್ಕೊಳಕ್ಕೆ.
ಯಾವ ರೀತಿ ಆಮಿಷಗಳು ಒಳಗಾಗಿದೆ ಸರ್ ಇವತ್ತು ಸದಸ್ಯರುಗಳು?
ಏ ನೋಡ್ರಿ, ಏಳೆಂಟು ಕೋಟಿ ಖರ್ಚು ಮಾಡಿದ ಮನುಷ್ಯ, ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು ಏಳೆಂಟು ಕೋಟಿ ಸಂಪಾದಿಸಿದ್ದಾನೆ.
ಹ್ಮ್ ಹ್ಮ್
ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮ ಅಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟಕ್ಕಾಗಲ್ಲ. ನಿನ್ನ ಆಕಾರದಲ್ಲಿ ಬಂದೆ ನಿನ್ನ ನೋಡದಿರೋದು ನಾನು. ನಾನು ಇವತ್ತು ನಂಬರ್ಗೆ ನಮ್ಮ ಕಡೆ ಇರ್ಲಿಲ್ಲ, ನಿಮ್ಗೂ ಗೊತ್ತಿತ್ತು. ಹತ್ತೊಂಬತ್ತು ಆ ಕಡೆ ಇತ್ತು, ಹದಿನಾರು ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಆ ಕಡೆ ಕಿಳಿಬೇಕಾಗುತ್ತೆ.
ಎಮ್ ಎಲ್ ಸಿಗಳು ಕೆಲಸ ಬರ್ದವ್ರ ಮಾತು ಕೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದಾರೆ. ಅವ್ರಿಗೇನು ಗೊತ್ತಾಗಲ್ಲ
ಸರ್,
ಏ ಬಿಡ್ರಿ
ಸರ್.
ಹೋದ್ ಸಲ ಇದೆ ಸರ್, ನಾನು ಹೇಳ್ತೀನಿ ಅದಕ್ಕೆ.
ಬಿಡ್ರಿ,
ಹೋದ್ ಸಲ ರಾತ್ರೋರಾತ್ರಿ ವೈ ಎ ನಾರಾಯಣಸ್ವಾಮಿ ಅವರು.
ಸಂಸದ ಸುಧಾಕರ್ಗೆ ಶಾಸಕ ಪ್ರದೀಪ್ ಈಶ್ವರ್ ನೇರವಾಗಿಯೇ ಏಕವಚನದಲ್ಲಿ ಸವಾಲ್ ಹಾಕಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ ಪ್ರದೀಪ್ ಈಶ್ವರ್, ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಸುಧಾಕರ್ನನ್ನ ಜೈಲಿಗೆ ಹಾಕುವವರೆಗೂ ಬಿಡಲ್ಲ, ತಾಕತ್ತು ದಮ್ಮಿದ್ರೆ ಬಚಾವಾಗು ನೋಡೋಣ ಅಂತ ಏಕವಚನದಲ್ಲೇ ಸವಾಲ್ ಹಾಕಿದ್ದಾರೆ. ನೀನಲ್ಲ, ನಿಮ್ಮಪ್ಪನ ಕೈಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ ಎಂದು ಸಂಸದ ಸುಧಾಕರ್ಗೆ ಪ್ರದೀಪ್ ಈಶ್ವರ್ ಡಿಚ್ಚಿ ಕೊಟ್ಟಿದ್ದಾರೆ. ನಗರಸಭೆ ಉಪಾಧ್ಯಕ್ಷ ಅಧ್ಯಕ್ಷರ ಚುನಾವಣೆಯಲ್ಲಿ ಏಳರಿಂದ ಎಂಟು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಸಂಸದರು ಖರ್ಚು ಮಾಡಿ ಕಾಂಗ್ರೆಸ್ ಸದಸ್ಯರನ್ನ ಖರೀದಿ ಮಾಡಿದ್ದಾರೆ. ಹೆಣಗಳ ಮೇಲೆ ದುಡ್ಡು ಮಾಡಿ ನಗರಸಭೆ ಚುನಾವಣೆಯಲ್ಲಿ ಹಾಕಿದ್ದಾರೆ. ನಮ್ಮ ಬಳಿ ಹಣ ಇಲ್ಲ, ನಿನ್ನ ಅಖಾಡದಲ್ಲಿ ಬಂದು ನಾನು ನಿನ್ನನ್ನ ಹೊಡೆದಿದ್ದೇನೆ. ನಾನು ಒಬ್ಬ ಗಂಡಸು, ಮುಂದಿನ ನಗರಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತೇನೆ ಎಂದು ಮಾತಿನ ಪ್ರಹಾರ ನಡೆಸಿದ್ದಾರೆ.
ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ. ಅವರು ಹಣಬಲನ ಬಳಸಿದ್ದಾರೆ. ನಾವು ಒಂದು ವಿಷನ್ ಇಟ್ಕೊಂಡಿದ್ದೀವಿ, ನಗರಸಭೆನ ಕ್ಲೀನ್ ಮಾಡ್ತೀವಿ, ಮಾಡಿದ್ದೀವಿ. ನೋಡ ಹೈಕೋರ್ಟ್ ಜಡ್ಜ್ಮೆಂಟ್ ಏನು ಬರುತ್ತೋ.
ನಿಮ್ಮ ಜೊತೆ ಇದ್ದಂಥ ಸದಸ್ಯರೊಬ್ಬರೇ ಕಣ್ಣೀರು ಹಾಕೊಂಡು ಹೋದ್ರು, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ.
ಇಲ್ಲ, ಕರೆಕ್ಟು. ನೋಡಿ ಏನಾಗಿದೆ, ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮಗಿಲ್ಲಪ್ಪ. ಎಣಗಳ ಮೇಲೆ ದುಡ್ಡು ಅವ್ರು ಮಾಡಿರೋದು.
ಹೆಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ. ಏಳೆಂಟು ಕೋಟಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ. ಮಾಡ್ಲಿ, ಜನ ನೋಡ್ತಾ ಇದ್ದಾರೆ. ಇನ್ನು ಹತ್ತು ತಿಂಗಳಿದೆ, ಮತ್ತೆ ನಾವು ಚುನಾವಣೆಗೆ ಜನರು, ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತಗೊಳಕ್ಕೆ, ಮೆಂಬರ್ಗಳು ಹಾಕಿರೋ ಓಟು. ಈ ಮೆಂಬರ್ಗಳು ಯಾರೂ ನನಗೂ ಅಷ್ಟು ಪರಿಚಯ ಇಲ್ಲ, ನಾನು ಮಧ್ಯದಲ್ಲಿ ಬಂದವನು. ಆಗಿದೆ, we learn lesson ಅಲ್ವಾ? ಇರ್ಲಿ, ನೋಡೋಣ. ನಾನು ನಮ್ಮ ಸದಸ್ಯರಿಗೆ ಹೇಳ್ತೀನಿ, ಅಂಬರೀಷ್ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಹೇಳ್ತೀನಿ, ಇದೇ ನಗರಸಭೆಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಕಾಲರ್ ಎಗರಾಕಂಗ್ ಮಾಡ್ತೀನಿ. ಒಬ್ಬ ಗಂಡ್ಸ್ ಎಮ್ ಎಲ್ ಎ ಆಗಿರೋದಂತ ಎಂ ಪಿ ಹೋಗಿ ಹೇಳಿ.
ಶಾಸಕರಾಗಿ ಇರೋದಕ್ಕೆ ಬಿಡ.